ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಇಂದು ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ವರ್ಣ ಗ್ರಾಮ ಪಂಚಾಯತಿ ತಂಡಿಕೆರೆ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಮ್ಮ ಬಳಗದ ಸದಸ್ಯರಾದಂಥ ನಡಿಕೆರೆ ಬಸವಣ್ಣವರು ಕಳೆದ ಸಭೆಯಲ್ಲಿ ಈ ಶಾಲೆಯ ಕಾಂಪೌಂಡ್ ವಿಷಯವಾಗಿ ಪ್ರಸ್ತಾಪ ಮಾಡಿದರು ನಮ್ಮ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮುಂಭಾಗ ಇರ್ತಕ್ಕಂಥ ಕಾಂಪೌಂಡು ಅಭಿವೃದ್ಧಿ ಹೆಸರಿನಲ್ಲಿ ಒಡೆದಾಕಿ ಸುಮಾರು ಒಂದೂವರೆ ಎರಡು ವರ್ಷ ಆಗಿದೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೂ ಜನಪ್ರತಿನಿಧಿಗಳಿಗೂ ಮನವಿ ಮಾಡಿದ್ದೇವೆ ಯಾರೂ ಸಹ ಇಂಥ ತಿರುಗಿ ನೋಡ್ತಾ ಇಲ್ಲ ಮಕ್ಕಳಿಗೆ ತುಂಬ ರೋಡು ಮೈಸೂರು ಸುತ್ತೂರು ಮೇನ್ ಮುಖ್ಯ ರಸ್ತೆ ಆಗಿರೋದ್ರಿಂದ ಅಪಘಾತಗಳು ಸಂಭವಿಸ್ಬೋದು ಹಾಗೂ ಗೂಳಿಗಳ ಓಡಾಡ್ತಾರಲ್ಲ ಯುವಕರು ಎಲ್ಲ ಟಾಯ್ಲೆಟ್ ರೂಮ್ಗಳೆಲ್ಲ ಹಾಳು ಮಾಡ್ತಾರೆ ನಮ್ಮ ಸರ್ಕಾರಿ ವಸ್ತುಗಳನ್ನ ಕಾಪಾಡ್ಕೊಳ್ಳೋಕೆ ಆಗಲ್ಲ ಅನ್ನೋ ದಿಕ್ಕಲ್ಲಿ ನಮಗೆ ದೂರನ್ನ ಸಲ್ಲಿಸಿದ್ರು ನಮ್ಮ ಬಳಗದ ಸದಸ್ಯರಾದಂತ ಬಸವಣ್ಣವರು ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಬಳಗಕ್ಕೆ ಒಂದು ಮನವಿಯನ್ನು ಬರೆದಿದ್ದಾರೆ ನಾವು ಪ್ರೀಡಿಯಾಗಿ ಮನವಿ ಮಾಡಿದೀವಿ ಒಂದೊಂದು ವರ್ಷ ಆಗಿದೆ ಸರ್ ತಮ್ ತುಂಬ ಭಯ ಆಗ್ತಾ ಇದೆ ಮಕ್ಕಳು ಆಚೆ ಈಚೆ ಓಡಾಡ್ಬಿಟ್ಟು ಏನಾರು ಅಪಘಾತಗಳು ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಮಗೆ ಮುಜುಗರ ಆಗುತ್ತೆ ನಮಗೆ ಒಂಥರ ಭಯದ ವಾತಾವರಣ ಸೃಷ್ಟಿಯಾಗಿದೆ ದಯಮಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಮುಟ್ಟಿಸಿ ಅತಿ ಶೀಘ್ರದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಇವತ್ತು ಶಾಲೆಗೆ ಬಂದು ಮುದ್ದು ನಾವೇ ಎಲ್ಲ ಪರಿಶೀಲನೆ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ತುಂಬಾ ಬೇಸರ ಆಗ್ತಾ ಇದೆ ಬೇಸರ ಏನಪ್ಪ ಏನಕ್ಕೆ ಆಗ್ತಾ ಇದೆ ಅಂದ್ರೆ ಹಾಲಿ ಮುಖ್ಯಮಂತ್ರಿಗಳು ಎರಡನೇ ಬಾರಿ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಕ್ಷೇತ್ರ ಈ ಕ್ಷೇತ್ರದ ಎಂ ಎಲ್ ಎ ಶಾಸಕರು ಸಹ ಅವರು ಹಾಗೂ ಮಾಜಿ ಶಾಸಕರಾದಂತ ಯತೀಂದ್ರ ಸಿದ್ದರಾಮಯ್ಯವರ ಕ್ಷೇತ್ರ ಇಂಥ ಕ್ಷೇತ್ರಗಳಲ್ಲಿ ಒಂದು ವರ್ಷ ಒಂದೂವರೆ ವರ್ಷ ಆಗಿದೆ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅಂದ್ರೆ ಇದು ನಾಡಿನ ದುರಂತವೇ ಸರಿ ಆಧುನಿಕೆಯಲ್ಲಿ ನಡೀತಾ ಇದೆ ಜನರ ಮಕ್ಕಳ ಸುರಕ್ಷತೆಗೋಸ್ಕರ ನಿರ್ಮಾಣ ಮಾಡಿಲ್ಲ ಕಾಂಪೌಂಡ್ ನಿರ್ಮಾಣ ಮಾಡಿಲ್ಲ ಅಂದ್ರೆ ನಮ್ಗೆ ತುಂಬಾ ಮುಜ್ಗುರ ಆಗುತ್ತೆ ನೋವಾಗುತ್ತೆ ಶಾಸಕರ ಕ್ಷೇತ್ರ ಮುಖ್ಯಮಂತ್ರಿಗಳ ಕ್ಷೇತ್ರ ಇಲ್ಲೇ ಅಭಿವೃದ್ಧಿ ಕಾಣಲಿಲ್ಲ ಅಂದ್ರೆ ಇನ್ನು ಮೂವತ್ತು ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗ್ಬೋದು ಅದರಿಂದ ನಾವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಮಾನ್ಯ ಅಧ್ಯಕ್ಷ ಸಿದ್ದರಾಮಯ್ಯ ಅವ್ರಿಗೆ ಈ ಸಂಬಂಧಪಟ್ಟಂತ ಪೀಡಿಗೆ ನಾವು ಕರೆ ಮಾಡಿ ಮಾತಾಡಿದ್ವಿ ಅತಿ ಶೀಘ್ರದಲ್ಲಿ ನಿರ್ಮಾಣ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಈ ಭರವಸೆ ಭರವಸೆ ಆಗಿ ಉಳ್ಕಬಾರದು ಅಭಿವೃದ್ಧಿ ಆಗ್ಬೇಕು ಇನ್ನೆರಡು ಮೂರು ತಿಂಗಳಲ್ಲಿ ಈ ಕೆಲಸ ನಿರ್ಮಾಣ ಮಾಡಿ ಇವರನ್ನ ಮುಂದೆ ಅನಾಹುತಗಳಿಂದ ತಪ್ಪಿಸಬೇಕು ಮತ್ತೆ ಯಾವುದೇ ರೀತಿ ಅಹಿತಕರ ಕಟ್ಟಡ ಆಗ್ತಿರ್ಲಿ ಅಂತ ನಮ್ಮ ಮೈಸೂರು ಮುಂದುವಂತ ಕನ್ನ ಬಳಕಿಂದ ಈ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳಿಗೆ ಎಚ್ಚರಿಸುವುದರ ಮೂಲಕ ನಾವು ಮನವಿ ಮಾಡ್ತಾ ಇದ್ದೇವೆ ಬೇಕೇ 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 ಬೇಕು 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 ನಿರ್ಮಿಸಿ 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 ಮಕ್ಕಳ ಸುರಕ್ಷತೆ ಸರ್ಕಾರದ್ದು ಮಕ್ಕಳ ಸುರಕ್ಷತೆ ಮಕ್ಕಳ ಸುರಕ್ಷತೆ ಮಕ್ಕಳ ಸುರಕ್ಷತೆ ಬೇಕೇ ಬೇಕು ಬೇಕೇ ಬೇಕು ನಾವು ಮೈಸೂರು ಜವಂತ ಕನ್ನಡಿಗರ ಬಳಕ ಪಂಚಪ್ ಪಾಂಡವರು ಬಂದಾಗ ಐದು ಜನ ಬಂದಿದ್ದೇವೆ ನೀವು ಮನವಿ ಮಾಡಕ್ ಬಂದಿದ್ದೇವೆ ಹೆಸರಿಕೆ ಕೊಡಕ್ ಬಂದಿದ್ದೇವೆ ಇನ್ ಏಳು ಮೂರು ತಿಂಗಳಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡ್ಲಿಲ್ಲ ಅಂದ್ರೆ ಇಡೀ ರಾಜ್ಯ ವ್ಯಾಪ್ತಿ ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಕಾರ್ಯಕರ್ತರ ಕರೆ ಕೊಟ್ಟು ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ನಮ್ಮ ಹೋರಾಟಕ್ಕೆ ನೀವು ಅನುವು ಮಾಡ್ಕೊಡ್ಬೇಡಿ ನಮ್ಮ ಹೋರಾಟಕ್ಕೆ ನೀವು ಎಡುವು ಮಾಡ್ಕೊಡ್ಬೇಡಿ ನಮ್ಮ ಹೋರಾಟವನ್ನ ಕಡೆಗಣಿಸಿದೆ ಬಹಳ ಗಂಭೀರದಿಂದ ಪರಿಗಣಿಸಬೇಕು ಅಂತ ಹೇಳ್ತಾ ನಾನು ಮಾತನಾಡಲು ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡ ನಮಗೆ ಜೈ ಕನ್ನಡ ಮಾತೆಗೆ ಜಗನ್ ಮಾತೆ ಚಾಮುಂಡೇಶ್ವರ್ಗೆ ನಾಲ್ವಣಿ ಕೃಷ್ಣ ರಾಜ ಒಡೆಯರಿಗೆ ನಾಲ್ವಣಿ ಕೃಷ್ಣ ರಾಜ ಒಡೆಯರ್ಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ ಧನ್ಯವಾದಗಳು